Hello friends, welcome to Danice kitchen. ಇವತ್ತು ನಾನು ನಿಮಗೆ ಒಂದು ಚಿಕನ್ ಚುಕ್ಕಾ ರೆಸಿಪಿನ ಹೇಳ್ಕೊಡ್ತೀನಿ. ಸೊ ಹೇಗೆ ಮಾಡೋದಂತ ಬಂದು ನೋಡಿ. ಶುಂಠಿ, ಬೆಳ್ಳುಳ್ಳಿ ಎಲ್ಲ ಕ್ಲೀನ್ ಮಾಡಿ ತೊಳೆದು ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ 3 ದೊಡ್ಡದಾಗಿರೋದು, ಚಿಕ್ಕದಾಗಿದ್ದರೆ ಒಂದು 4-5 ತೊಗೊಳ್ಳಿ. ಸೊ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಬಿಡೋಣ. ಪುದೀನ ಒಂಚೂರು, ಕೊತ್ತಂಬರಿ ಒಂಚೂರು, 1 ಟೀ ಸ್ಪೂನಷ್ಟು ಪೆಪ್ಪರು, ಒಂಚೂರು ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ತೊಗೊಳ್ಳೋಣ. ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಳ್ಳಿ. ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಸೊ ಚಕ್ಕೆ, ಲವಂಗ, ಎಲೆ ಮತ್ತು ಸ್ಟಾರ್ ಅನಾಸಿ ಅಂತಾರೆ ಅದಕ್ಕೆ. ಸೊ ಎಲ್ಲನೂ ಹಾಕಿ ಎಣ್ಣೆಲಿ ಹುರ್ಕೊಳ್ಳೋಣ. ಒಂದು 2 ಈರುಳ್ಳಿ, ಇದು 1 kg ಚಿಕನ್ಗೆ ನಾನು ಮಾಡ್ತಾಯಿರೋದು. ಸೊ 2 ದೊಡ್ಡ ಈರುಳ್ಳಿ ಚೆನ್ನಾಗಿ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನಂತರ ನೋಡಿ ಚೆನ್ನಾಗಿ ಬ್ರೌನ್ ಆಯಿತು. ಇವಾಗ ಒಂದು 2 ಟೊಮೊಟೊ ಚಿಕ್ಕ ಚಿಕ್ಕ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಬೆಂದ ಮೇಲೇ ನೆಕ್ಸ್ಟ್ ಐಟಮ್ನ ನೀವು ಹಾಕಬೇಕು. ನೋಡಿ ಯಾವ ರೀತಿ ಚೆನ್ನಾಗಿ ಫ್ರೈ ಆಗಿದೆ. ಸೊ ಈ ಸ್ಟೇಜಲ್ಲಿ ನಾವು ರುಬ್ಬಿಟ್ಟಿರೋಂಥ 2 ಸ್ಪೂನ್ ಮಸಾಲೆಗಳನ್ನ ಅದರಲ್ಲಿ ಹಾಕ್ಕೊಳ್ಳೋಣ. ಶುಂಠಿ, ಬೆಳ್ಳುಳ್ಳಿ, ಪೆಪ್ಪರು, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಪೇಸ್ಟ್ ಇದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಡಿಫ್ರೆಂಟಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಸೊ ಚಿಲ್ಲಿ ಪೌಡ್ರು, ಖಾರದ ಪುಡಿ, ಇದು ಕಾಶ್ಮೀರಿ ಖಾರದ ಪುಡಿ, ಕಲರ್ಗೋಸ್ಕರ ಹಾಕ್ತಾಯಿದ್ದೀನಿ. ಇದ್ದರೆ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ, ನೋ ಪ್ರಾಬ್ಲಮ್. ನಾನು ಕಲರ್ಗೋಸ್ಕರ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಬೇಡ. ನೆಕ್ಸ್ಟು ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ ಪುಡಿ, ಅರಿಶಿನ ಪುಡಿ ಹಾಕಿದ್ದೀವಿ. ಮತ್ತು ಹುಳಿ ಇಲ್ಲದೆ ಇರೋವಂಥ ಮೊಸರು 1 ಟೀ ಸ್ಪೂನು. ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರ ನಾವು ತೊಳೆದಿಟ್ಟಿರೋವಂಥ ಚಿಕನು 1 kg chicken. So ನಾನು ದೊಡ್ಡ ದೊಡ್ಡ ಪೀಸಾಗೆ ತೊಗೊಂಡಿದ್ದೀನಿ ಚಿಕನ್ನ ನೋಡಿ. ಸೊ ಅದನ್ನು ಹಾಗೆ ಹಾಕ್ತಾಯಿದ್ದೀನಿ. ಸೊ ಚಿಕನ್ನು ಎಂಥ ರುಚಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಮತ್ತು ಚಿಕನ್ಗೆ ಬೇಕಾಗಿರೋಷ್ಟು ಉಪ್ಪು ಹಾಕ್ಕೊಳ್ಳಿ. ಚಿಕನಲ್ಲಿ ನೀರು ಬರುತ್ತೆ, ಅದರಿಂದ ನಾನು ಒಂದು ಅರ್ಧ ಕಪ್ನಷ್ಟು ನೀರು ಮಾತ್ರ ಹಾಕ್ತಾಯಿದ್ದೀನಿ. ಸೊ ಯಾಕಂದರೆ ನಮಗೆ ಚಿಕನ್ ಚುಕ್ಕಾ ಫ್ರೈ ಬೇಕು, ಅದಕ್ಕೋಸ್ಕರ. ಸೊ ಅದು ತೊಳ್ಕೊಂಡು ಅದರಲ್ಲೇ ಹಾಕ್ಕೊಬಿಡ್ತೀನಿ. ಸೊ ಅಷ್ಟೇ ನೀರು ಆ್ಯಡ್ ಮಾಡಿರೋದು. ಒಂದು 10 ನಿಮಿಷ ನಾವು ಮುಚ್ಚಳ ಹಾಕಿ ಮುಚ್ಚಿಬಿಡೋಣ, ಅದು ಚೆನ್ನಾಗಿ ಚುಕ್ಕ ಆಗಲಿ. ಸೊ 10 ನಿಮಿಷ ನಂತರ ಬಂದು ನೋಡೋಣ. ನೋಡಿ ಯಾವ ರೀತಿ ಚುಕ್ಕ ಆಗಿದೆ. ಹೀಗೆ ನೀವು ಬಿಸಿಯಲ್ಲೇ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇದ್ದರೆ ನಿಮಗೆ ಚಿಕನ್ ಚುಕ್ಕ ರೆಡಿ ಆಯಿತು. ಸೊ ಮೇಲೆ ಸ್ವಲ್ಪ 2 ಪುದೀನ ಎಲೆನ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿ ಅದು, ಟ್ರೈ ಮಾಡಿ. Thank you for watching.